Belagavi ಸುವರ್ಣಸೌಧದಲ್ಲಿ ಹಾಕಲಾಗಿರುವಂತಹ ಸಾವರ್ಕರ್ ಫೋಟೋವನ್ನ ತೆಗೆಯಲಾಗತ್ತಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಇದ್ದಿದೆ. ಸಾವರ್ಕರ್ ಫೋಟೋವನ್ನ ತೆಗೆಯಬೇಕು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಜನ ಈಗಾಗಲೇ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸಾವರ್ಕರ್ ಬದಲು ನೆಹರು ಅವರ ಫೋಟೋವನ್ನ ಅಳವಡಿಕೆ ಮಾಡೋದಕ್ಕೆ ಸಿದ್ಧತೆ ನಡೆದಿದೆಯಾ? Neharu Photo ಹಾಕೋಣ ಅಂತ ಹೇಳಿ Priyank Kharge ಕೂಡ ಹೇಳಿದ್ರು ಇವತ್ತು. Neharu Photo ಹಾಕಬಾರ್ದಾ? ಯಾಕೆ ಹಾಕಬಾರ್ದು? ಅವರು ಪ್ರಧಾನಿ ಆಗಿದ್ದವರು. ಆದ್ರೆ ಸಾವರ್ಕರ್ ಕೊಡುಗೆ ಏನಿದೆ ಅಂತ ಹೇಳಿ ಪ್ರಿಯಾಂಕ್ ಪ್ರಶ್ನೆ ಮಾಡಿದ್ದಾರೆ. ಸೊ ಹಾಗಾಗಿ ಈಗ Priyank Kharge ಅವರು ಹೇಳೋ ಪ್ರಕಾರ ಸಾವರ್ಕರ್ ಅವರ ಫೋಟೋ ತೆಗೆದು ಆ ಜಾಗಕ್ಕೆ ನೆಹರು ಅವರ ಫೋಟೋ ಹಾಕಲಾಗತ್ತಾ? ಸಾವರ್ಕರ್ಗೆ ವೀರ್ ಅಂತ ಟೈಟಲ್ ಹೇಗೆ ಬಂತು? ಯಾರವರಿಗೆ ವೀರ್ ಬಿರುದು ಕೊಟ್ಟಿದ್ದು? ಈ ಬಗ್ಗೆ ಹೇಳಿ ಮೊದಲು. ಸಾವರ್ಕರ್ ಬ್ರಿಟಿಷರಿಂದ ಪೆನ್ಷನ್ ತೆಗೆದುಕೊಳ್ತಾ ಇರಲಿಲ್ವಾ? ಅದನ್ನು ಹೇಳಿ ಬೇಕಾದ್ರೆ ಅಂತ ಹೇಳಿ ಫೋಟೋ ವಿಚಾರ ನನ್ನ ವೈಯಕ್ತಿಕ ಅಭಿಪ್ರಾಯ, ಇದು ಸರ್ಕಾರದಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ನನಗೆ ಬಿಟ್ಟಿದ್ರೆ ಸಾವರ್ಕರ್ ಫೋಟೋವನ್ನ ನಾನೇ ತೆಗಿತಾ ಇದ್ದೆ ಅಂತ ಹೇಳಿ Priyank Kharge ಹೇಳಿದ್ದಾರೆ.
ಹಾಕೋಣ ಅಂತೆ, ಯಾಕೆ ಹಾಕ್ಬಾರ್ದಾ? ನೆಹರು ಅವ್ರದ್ದು ಫೋಟೋ ಹಾಕ್ಬಾರ್ದು? ಪ್ರಧಾನಮಂತ್ರಿ ಇದ್ದಾರೆ ಸರ್, ಅವರು 16-18 ವರ್ಷ ಇದ್ದಾರೆ.
ನೆಹರೂರ್ದು ಹಾಕಕ್ ತೊಂದ್ರೆ ಇಲ್ಲ, ವೀರ್ ಸಾವರ್ಕರ್ ತೆಗಿಯೋದಕ್ಕೆ ತೊಂದ್ರೆ.
ಅವ್ರ ಕೊಡುಗೆ ಏನಿದೆ ಸರ್? ನೋಡಿ, ವೀರ್ ಸಾವರ್ಕರ್ ಅವ್ರ ಬಗ್ಗೆ ಮಾಧ್ಯಮದಲ್ಲಿ 1.5 ತಾಸು ನಿಮ್ಮ ಮುಂದೆನೆ ಕಾಂಗ್ರೆಸ್ ಕಚೇರಿನಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿದ್ದೆ, ಆಯಿತಾ? ವೀರ್ ಅಂತ ಅವರಿಗೆ ಟೈಟಲ್ ಹೆಂಗೆ ಬಂತು ಅಂತ ಹೇಳ್ಬಿಡ್ಲಿ BJP ಅವರು, ಏನಾದರೂ ಕೊಟ್ಬಿಡ್ತೀನಿ. ಯಾರು ಕೊಟ್ಟಿದ್ದವ್ರಿಗೆ ಆ ಬಿರುದು, ನಾ ಏನಾದರೂ ಕೊಡ್ತೀನಿ. ಅವರು ಬ್ರಿಟಿಷಿಂದ ಪೆನ್ಷನ್ ತೊಗೊತಾ ಇರಲಿಲ್ಲ ಅಂತ ಹೇಳಿಬಿಡ್ಲಿ. ಅವರು 5-6 ಮಾಫಿನಾಮ ಬರೆದಿಲ್ಲ, ಅವ್ರ ಮನೆಯವ್ರು ಬರೆದಿಲ್ಲ ಅಂತ ಹೇಳಿಬಿಡ್ಲಿ. ಹಾಂ, ಅದಕ್ಕೆ ಏನಾದರೂ ತಿರ್ಚಿ ಮುರ್ಚಿ ಹೇಳ್ಬೋದು. ಇವೆಲ್ಲ ಹೌದಾ ಇಲ್ಲ? Simple facts.
ಅಂದ್ರೆ ನೀವು
Two nation, ಒಂದು ನಿಮಿಷ ಸರ್, ಟೂ ನೇಷನ್ ಥಿಯರಿ, ನಮ್ಮ ದೇಶ ವಿಭಜನೆ ಆಗಬೇಕಾಗಿದ್ದು ಅಂತ ಫಸ್ಟ್ ಪ್ರಸ್ತಾವನೆ ಇಡೀ ದೇಶದಲ್ಲಿ ಇಟ್ಟವರು ಸಾವರ್ಕರ್ ಅವರ ಇಲ್ಲ ಅಂತ ಹೇಳಿಬಿಡ್ಲಿ. ಇವೆಲ್ಲ ನಾನು ಕೇಳಿರೋ 4-5 ಸರಳ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ಲಿ, ಅದಾದ್ಮೇಲೆ ನೋಡೋಣ.
ಅಲ್ಲ ಸರ್, ಈಗ ವೀರ್ ಸಾವರ್ಕರ್ ಅವರ ಫೋಟೋ ತೆಗೆದು ನೆಹರು ಅವರು ಹಾಕ್ಬೇಕು ಅಂತೀರ ನೀವು?
ತೆಗಿಬೇಕು ಅನ್ನೋದಲ್ಲ.
ನೋಡಿ, ನನ್ನ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯ, ನನಗೆ ಬಿಟ್ಟಿದ್ರೆ ನಾನು ತೆಗಿತಾ ಇದ್ದೆ.
ತೆಗಿಬೇಕಂತ ಹೇಳ್ತೀರ? ಹಾಂ ಸರ್, ವೀರ್ ಸಾವರ್ಕರ್ ಅವ್ರ ಫೋಟೋ.
ವೀರೇ ಅಲ್ಲ ಸರ್ ಅವ್ರ ಮೊದಲು. ನಾನು ಅದೇ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಹಾಂ ಸರ್.